ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ನನ್ನ ಮಗನ ಬರ್ಡೇ ವ್ಲಾಗ್ಸು. 8ನೇ ವರ್ಷದ ಬರ್ತಡೇನ ಆಚರಿಸ್ಕೊತಾ ಇದ್ದಾನೆ ನನ್ನ ಮಗ. ಸೊ ಇವತ್ತಿನ ಕಂಪ್ಲೀಟ್ ಡೇ ವ್ಲಾಗಲ್ಲಿ ನನ್ನ ಮಗನ ಡೇ ಹೇಗಿರುತ್ತೆ, ಹಾಗೆಯೇ ಸ್ಕೂಲಲ್ಲಿ ಬರ್ಡೇ ವಿಶಸ್ ಆಗಿರ್ಬೋದು, ಕೇಕ್ ಕಟಿಂಗ್ ಪ್ರತಿಯೊಂದನ್ನು ಕೂಡ ಇವತ್ತಿನ ವ್ಲಾಗಲ್ಲಿ ನೀವು ನೋಡ್ತಾ ಹೋಗ್ಬೋದು. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಮಕ್ಕಳು ಹೇಗೆ ಬೆಳೀತಾರೆ ಅಂತೇಳಿ ಗೊತ್ತೇ ಆಗೋದಿಲ್ಲ. ದಿನನಿತ್ಯ ಅವರ ಆಟ ಪಾಠದಲ್ಲಿ ಮಕ್ಕಳು ದೊಡ್ಡವರಾಗಿದ್ದೇ ಗೊತ್ತಾಗೋದಿಲ್ಲ. ಇನ್ನೂ ಪುಟ್ಟ ಕಂದಮ್ಮನನ್ನು ಹಾಸ್ಪಿಟಲಲ್ಲಿ ನಾನು ಆರ್ಯನ ನೋಡಿದ ಇನ್ನೂ ಕಣ್ಣಲ್ಲಿ ನೆನಪಿದೆ. ಇವಾಗ 8ನೇ ವರ್ಷದ ಬರ್ತಡೇಯನ್ನು ಸೆಲೆಬ್ರೇಟ್ ಮಾಡ್ಕೊತಾ ಇದ್ದಾನೆ. ಸೊ ಇವತ್ತಿನ ಬರ್ಡೇ ಔಟ್ಫಿಟ್ ಬಂದುಬಿಟ್ಟು ಅವರು ಚಿಕ್ಕಿ ಕೊಡಿಸಿರೋದು, ಸಾಗರದ ಚಿಕ್ಕಿ ಕೊಡಿಸಿರೋ ಡ್ರೆಸ್ನ ಇವತ್ತು ಹಾಕ್ಕೊಂಡಿದ್ದಾನೆ. ಚೆನ್ನಾಗಿ ಕಾಣಿಸ್ತಾ ಇದ್ದ. ಗೋಲ್ಡನ್ ಕಲರು ಕೋಟ್ ಹಾಗೆಯೇ ಡ್ರೆಸ್ ಹಾಕ್ಕೊಂಡಿದ್ದಾನೆ. ಸೊ ಇದೇ ಡ್ರೆಸ್ಸಲ್ಲಿ ಇವತ್ತು ಸ್ಕೂಲಿಗೆ ಸಹ ಹೋಗ್ತಾ ಇದ್ದಾನೆ ಅವನು. ನನ್ನ ಮಗ ಹೋಗೋ ಸ್ಕೂಲ್ನಲ್ಲಿ ಪ್ರತಿ ವರ್ಷವೂ ಸಹ ಬರ್ಡೇಗೆ ವಿಶಸ್ ಮಾಡ್ತಾರೆ ಈ ಥರ ಟೀಚರ್ಸ್ಗಳು. ಹಾಗೆಯೇ ಎವ್ರಿ ಸ್ಕೂಲಲ್ಲೂ ಕೂಡ ಎಲ್ಲ ಮಕ್ಕಳಿಗೂ ಕೂಡ ವಿಶ್ ಮಾಡ್ತಾ ಇರ್ತಾರೆ. ನನ್ನ ಮಗನ ಬರ್ತಡೇ ವಿಶಸ್ ಅಂತೂ ನನಗೆ ತುಂಬಾ ಹ್ಯಾಪಿ ಅನಿಸುತ್ತೆ. ಯಾಕೆ ಅಂತಂದರೆ ಎಲ್ಲ ಕ್ಲಾಸಿನ ಟೀಚರ್ಸ್ಗಳು ಕೂಡ ತುಂಬ ಸಪೋರ್ಟ್ ಮಾಡ್ತಾರೆ. ಮ್ಯಾಮ್ ಒಂದು ಹೀಗೆ ವಿಡಿಯೋ ಮಾಡಿ ಕಳಿಸಿ, ನಾನು ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ ಅಂತ ಅಂದರೆ ಕ್ಲೀನಾಗಿ ನೀಟಾಗಿಯೇ ವಿಡಿಯೋ ಮಾಡಿಕೊಡ್ತಾರೆ. ಖುಷಿ ಆಯಿತು. ಸೊ ಈಗ ಸ್ಕೂಲಿಗೆ ಹೋದ ತಕ್ಷಣ ಎಲ್ಲ ಮಕ್ಕಳುಗಳು ಸಹ ಆರ್ಯನಿಗೆ ವಿಶ್ ಮಾಡಿದರು. ಫೇಸ್ ತುಂಬ ಬ್ಲಷ್ ಆಗಿತ್ತು. ನೋಡಿದ ತಕ್ಷಣ ನನಗೂ ಸಹ ಖುಷಿ ಆಯಿತು. ಇವತ್ತು ಬಿಡಲಿಕ್ಕೆ ನಾನೇ ಸಹ ಹೋಗಿದ್ದೆ. ಮಕ್ಕಳಿಗೆ ಕಲರ್ ಡ್ರೆಸ್ ಯಾರು ಹಾಕೊಂಬಂದರೆ ತಕ್ಷಣ ಗೊತ್ತಾಗ್ಬಿಡತ್ತೆ ಅವ್ರ ಬರ್ಡೇ ಇದೆ ಅಂತ ಹೇಳಿ. ತುಂಬ ಎಲ್ಲರೂ ಕೂಡ ಖುಷಿಯಿಂದ ಆರ್ಯನಿಗೆ ವಿಶ್ ಮಾಡಿದರು. ಹಾಗೆಯೇ ಟೀಚರ್ಸ್ಗಳು ಎಲ್ಲರೂ ಕೂಡ ವಿಶ್ ಮಾಡಿದರು. ಇವತ್ತು ಚಾಕ್ಲೇಟ್ ತೊಗೊಂಡು ಹೋಗಿದ್ದಾನೆ, ಅವ್ರ ಪಪ್ಪ ಇಲ್ಲ. ಸೊ ಇವತ್ತಿನ ಬರ್ಡೇನ ಸ್ವಲ್ಪ ಸಿಂಪಲ್ಲಾಗಿ ಮಾಡೋಣ ಅಂತ ಹೇಳಿ ಪೊಲೀಸ್ ಸ್ಟೇಷನ್ ಆಪೋಸಿಟ್ ಅಮ್ಮ ಕೇಕ್ ಪ್ಯಾಲೇಸ್ ಅಂತೇಳಿ ಒಂದು ಬೇಕ್ರಿ ಓಪನ್ ಆಗಿದೆ. ಅಲ್ಲಿ ಕೇಕ್ ಆರ್ಡ್ರ್ ಕೊಟ್ಟಿದ್ವಿ, ವೆನಿಲಾ ಫ್ಲೇವರ್ದು. ಪ್ರತಿ ವರ್ಷ ಸಹ ಬರ್ತಡೇ ಕೇಕನ್ನು ನಾನು ಯಲ್ಲಾಪುರ ನಾಲ್ಕು ಕಡೆಯಿಂದ ತರ್ತಾ ಇದ್ವಿ. ಈ ವರ್ಷ ಒಂದು ಜಸ್ಟ್ ಸಿಂಪಲ್ಲಾಗಿ ಇರಲಿ ಅಂತೇಳಿ ಏನೋ ಅಷ್ಟೇನು ಡೆಕೋರೇಷನ್ ಮಾಡೋಕ್ಕೆಲ್ಲ ಹೋಗಿಲ್ಲ. ಸೊ ಕೇಕ್ ಬಂದುಬಿಟ್ಟು ನಿಮಗೆ ಮುಂಚೆನೇ ಹೇಳಿದಾಗೆ ಪೊಲೀಸ್ ಸ್ಟೇಷನ್ ಆಪೋಸಿಟ್ ಅಮ್ಮ ಕೇಕ್ ಪ್ಯಾಲೇಸ್ ಅಂತೇಳಿ ಒಂದು ಹೊಸ ಬೇಕ್ರಿ ಆಗಿದೆಯಲ್ಲ, ಅಲ್ಲಿ ಭದ್ರಣ್ಣವರು ಆರ್ಡ್ರ್ ಕೊಟ್ಟಿದ್ದರು ಕೇಕನ್ನು. ಕೇಕ್ ತೊಗೊಂಬಂದು ಆರ್ಯನ್ ಫ್ರೆಂಡ್ಸ್ ಸರ್ಕಲಿಗೆಲ್ಲ ಕರೆದಾಯಿತು. ಬರ್ತಾಯಿದ್ದಾರೆ ಅವರು ಸಹ. ಅವರು ಬರೋಷ್ಟೊತ್ತಿಗೆ ಒಂದಿಷ್ಟು ಫೋಟೋಸ್ಗಳನ್ನ ಹಾಗೆ ವೀಡಿಯೋಸ್ಗಳನ್ನ ತಗೋಣ ಅಂತೇಳಿ ನಿಲ್ಲಿಸ್ಕೊಂಡಿದ್ದೆ ಆರ್ಯನಿಗೆ. ಹಾಗೆಯೇ ಇವತ್ತು ನನ್ನ ಮಗನ ಬರ್ತಡೇಗೆ ವಾಟ್ಸಪ್ ಫುಲ್ ಮೆಸೇಜ್ಗಳು, ಕಾಲ್ಸ್ಗಳು, ಹಾಗೆಯೇ ತುಂಬ ಬರ್ಡೇ ವಿಶಸ್ ಸಹ ಬಂದಿದೆ. ಎಲ್ರಿಗೂ ಕೂಡ ನನ್ನ ಕಡೆಯಿಂದ ಪರ್ಸ್ನಲಿ thanks. ಹಾಗೆಯೇ ವಿಶ್ ಮಾಡಿದ್ದಕ್ಕೆ ಖುಷಿ ಸಹ ಆಯಿತು. ಆ್ಯಕ್ಚುಲಿ ಹೇಳಬೇಕಂದ್ರೆ ನನ್ನ ಬರ್ಡೇ ಹಾಗೆ ಶಿವು ಅವ್ರ ಬರ್ಡೇಗೂ ಸಹ ಇಷ್ಟೊಂದು ಮೆಸೇಜ್ಗಳು, ವಿಶಸ್ಗಳು ಬರೋದಿಲ್ಲ. ಮಗನ ಬರ್ತಡೇಗೆ ಯಾರೆಲ್ಲ ಮೆಸೇಜ್ ವಿಶಸ್ಗಳನ್ನ ಕೊಟ್ಟಿದ್ದೀರಾ, ನಿಮಗೆಲ್ಲರಿಗೂ ಕೂಡ ಹಾರ್ಟ್ಲಿ ಥ್ಯಾಂಕ್ಸ್ನ ಹೇಳ್ತೀನಿ. ನನ್ನ ಮಗನ ಬರ್ತಡೇಗೆ ನೀವೆಲ್ಲ ಸಹ ಇವತ್ತು ಶುಭ ಕೋರಿದ್ದೀರ, ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ಹಾಗೆಯೇ ಬರ್ತಡೇ ಆಚರಿಸ್ಕೊಳ್ಳಿಕ್ಕೆ ಆರ್ಯ ರೆಡಿ ಆಗಿದ್ದಾನೆ. ಆರ್ಯನ್ ಫ್ರೆಂಡ್ ಸರ್ಕಲ್ ಸಹ ಎಲ್ಲ ಬಂದಿದೆ. ಆರ್ಯನಿಗೆ ಮುಂಚೆಯಿಂದನೂ ಸಹ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ. ಇದನ್ನು ನಾವು ಬರ್ತಡೇ ಅಥವಾ ಏನೇ ಒಂದು ಸೆರೆಮನಿ ಫಂಕ್ಷನ್ ಮಾಡಿದರೂ ಕೂಡ ಅವ್ನ ಫ್ರೆಂಡ್ ಸರ್ಕಲ್ ತುಂಬ ಇದೆ. ಆ್ಯಕ್ಚುಲಿ ಶಿವ ಅವ್ರು ಇದ್ದಿದ್ರೆ ಬೇರೆ ಪ್ಲ್ಯಾನೇ ಇತ್ತು, ಟಿಫನ್ ಎಲ್ಲ ಮಾಡಿಸೋದು ಅದೆಲ್ಲ ಇತ್ತು. ಬಟ್ ಏನಂತಂದರೆ ಈ ಸಲ ಜಸ್ಟ್ ಒಂದು ಸಿಂಪಲ್ಲಾಗಿ ಇರಲಿ ಬರ್ತಡೇ, ನೆಕ್ಸ್ಟ್ ಇಯರ್ ಜೋರು ಮಾಡಿದ್ರಾಯ್ತು ಅಂಥೇಳಿ, ಮತ್ತು ಅವನಿಗೆ ಡಿಸಪಾಯಿಂಟ್ ಆಗೋದು ಬೇಡ ಅಂಥೇಳಿ ಕೇಕ್ ಕಟಿಂಗ್ ಅಷ್ಟೇ ಅಂತ ಇಟ್ಕೊಂಡಿದ್ವಿ. ಬಟ್ ಆದರೂ ಮಕ್ಕಳೆಲ್ಲ ಬಂದ ತಕ್ಷಣ ಬರ್ತಡೇ ಪಾರ್ಟಿ ತುಂಬ ಜೋರಾಗಿ ಆಯಿತು.
Day to you. Happy birthday to you. Happy birthday to you, Aryan. Happy birthday to you.
May the good God bless you. May the good God bless you. Happy birthday to you, dear Aryan.
Happy birthday to you.
ಬರ್ತಡೇಗೆ ಎಲ್ಲರೂ ಸಹ ವಿಶ್ ಮಾಡಿದರು ಆರ್ಯನಿಗೆ. ಇವಾಗ ಕೇಕ್ ಕಟಿಂಗ್ ಮಾಡ್ತಾ ಇದ್ದಾನೆ. ಕೇಕ್ ಸಹ ಎಲ್ರಿಗೂ ಸಹ ತಿನ್ನಿಸ್ತಾ ಇದ್ದಾನೆ. ಮತ್ತು ಆರ್ಯನಿಗೆ ಗಿಫ್ಟ್ ಸಹ ತಂದು ಕೊಟ್ಟಿದ್ದರು ಶ್ರೇಯಸ್ಸು, ಹಾಗೆಯೇ ಬಸ್ಸು, ಆಯುಷ್ ಅವರೆಲ್ಲ ಗಿಫ್ಟ್ ತಂದು ಕೊಟ್ಟಿದ್ದರು. ಸೊ ಮಕ್ಕಳೇ, ನಿಮಗೆಲ್ಲರಿಗೂ ಕೂಡ thanks. ಹಾಗೆಯೇ ಬರ್ತಡೇಗೆ ಬಂದಿದ್ದಕ್ಕೆ ತುಂಬ thanks. So birthday ವ್ಲಾಗನ್ನು ಕಂಟಿನ್ಯೂ ಮಾಡೋಣ ಬನ್ನಿ.
ಆಯುಷ್ ಆರ್ಯನಿಗೆ ಅಪ್ಸರಾ ಕಂಪ್ನಿಯ ಕಲರಿಂಗ್ ಕಿಟ್ ಕೊಟ್ಟಿದ್ದಾನೆ. ತುಂಬ ಚೆನ್ನಾಗಿದೆ. ಎರಡು ಕಲರ್ ಸೆಟ್ ಹಾಗೆಯೇ ಒಂದು ಡ್ರಾಯಿಂಗ್ ಬುಕ್ಕು, ಪೆನ್ಸಿಲ್ ಎಲ್ಲ ಸಹ ಬಂದಿದೆ. ಕಿಟ್ ತುಂಬ ಚೆನ್ನಾಗೇ ಇದೆ. Thank you AYUSH ನನ್ನ ಕಡೆಯಿಂದ ಹಾಗೆ ಆರ್ಯನ್ ಕಡೆಯಿಂದನೂ ಕೂಡ. ಸೊ I hope ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಮತ್ತು ಕೊನೆಯದಾಗಿ ಆರ್ಯನಿಗೆ ವಿಶ್ ಮಾಡಿರೋ ಎಲ್ಲರಿಗೂ ಕೂಡ thanks ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ವೀಡಿಯೋಸ್ಗಳೆಲ್ಲ ಮೊದಲನೇದಾಗಿ ನಿಮಗೆ ಸಿಗುತ್ತೆ. Thanks for watching my video. Thank you.